ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಒಂದು ಮಾಡಿ ಫ್ರೆಂಡ್. ಬೈರತಿ ರಣಗಲ್ ಬೈರತಿ ರಣಗಲ್ ಒಂದು ಅದ್ಭುತವಾದಂಥ ಚಿತ್ರ ಅಂತ ಎಲ್ಲ ನಿಮಗೆ ಗೊತ್ತೇ ಇದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರ ಅದ್ಭುತವಾದಂಥ ನಟನೆ ಹಾಗೂ ನಿರ್ದೇಶಕರಾದಂಥ ನತನ್ ಅವರ ಡೈರೆಕ್ಷನ್ ಒಳ್ಳೆ ಸೂಪರ್ ಅಂತಲೇ ತಿಳಿಸ್ಬೋದು. ಇತ್ತೀಚಿನ ದಿನಗಳಲ್ಲಿ ಸುಮಾರು ಮೂವತ್ತೆರಡು ದಿನ ಆದರೂ ಸಹ ಮುನ್ನುಗ್ತಿರುವಂಥ ಚಿತ್ರ ಬೈರತಿ ರಣಗಲ್. ನಮ್ಮ hat trick hero Shivraj Kumar sir ಅವರು ಅದ್ಭುತವಾಗಿ ನಟನೆ ಮಾಡಿರುವಂಥ ಒಂದು ಫ್ಯಾಮಿಲಿ ಆಡಿಯನ್ಸ್ನ ಅಟ್ರಾಕ್ಷನ್ ಮಾಡ್ತಿರುವಂಥ ಚಿತ್ರ ಅಂತಲೇ ಹೇಳ್ಬೋದು. ಯಾಕಂದರೆ ಇನ್ನೂ ಸಾಕಷ್ಟು ಸುಮಾರು ಒಂದು ಐವತ್ತಾರು ಥಿಯೇಟ್ರುಗಳಲ್ಲಿ ಇನ್ನೂ ಮಾಲ್ಗಳಲ್ಲಾಗಿರ್ಬೋದು, ಸಿಂಗಲ್ ಸ್ಕ್ರೀನ್ ಥಿಯೇಟ್ರುಗಳಲ್ಲಾಗಿರ್ಬೋದು, ಸಾಕಷ್ಟು ಥಿಯೇಟ್ರುಗಳಲ್ಲಿ ಇನ್ನೂ ಮುನ್ನುಗ್ತಿರುವಂಥ ಚಿತ್ರ ಬೈರತಿ ರಣಗಲ್ ಅಂತಲೇ ತಿಳಿಸ್ಬೋದು. ಫ್ರೆಂಡ್, ಇದು ಫಿಲಮ್ಮು ಏನು ಒಂದು ಕಾರ್ಮಿಕರಿಗಾಗಿರಲಿ ನ್ಯಾಯ ನೀತಿ ಇರುವಂಥ ಒಂದು ಚಿತ್ರ ಅಂತಲೇ ತಿಳಿಸ್ಬೋದು. ಶಿವರಾಜ್ ಕುಮಾರ್ ಸರ್ ಅವರು ತುಂಬ ಎಮೋಷನಲ್ ಆಗಿ ಚಿತ್ರ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿರುವಂತಹ ಚಿತ್ರ. ಇಷ್ಟಕ್ಕೆ ಸಾಕಷ್ಟು ಫಿಲಮ್ಗಳು ನೀವು ನೋಡಿರ್ಬೋದು, ರಿಲೀಸ್ ಆಗಿ ಒಂದು ವಾರಕ್ಕೆ ಎರಡು ವಾರಕ್ಕೆ ಓ ಟಿ ಟಿ ಪ್ಲಾಟ್ಫಾರ್ಮ್ಗೆ ಬಂದ್ಬಿಡ್ತವೆ. ಆದರೆ ನಮ್ಮ ಹ್ಯಾಟ್ರಿಕ್ ಇಲ್ಲ ಶಿವರಾಜ್ ಕುಮಾರ್ ಇನ್ನೂ ಥಿಯೇಟ್ರುಗಳಲ್ಲಿ ಇನ್ನೂ ಮುನ್ನುಗ್ತಾ ಇರೋದ್ರಿಂದ ಇನ್ನೂ ಅದು ಇನ್ನೂ ಓ ಟಿ ಟಿ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾರೆ, ಬಟ್ ಇನ್ನೂ ಡೇಟ್ ಇನ್ನೂ ಅಲೌನ್ಸ್ ಆಗಿಲ್ಲ ಅಂತಲೇ ತಿಳಿಸ್ಬೋದು. ಸದ್ಯಕ್ಕೆ ಮೂವತ್ತೆರಡು ದಿನಕ್ಕೆ ಇಂದಿಗೆ ಐವತ್ತಾರು ಕೋಟಿ ಕಲೆಕ್ಷನ್ ಮಾಡಿ ಮುನ್ನುಗ್ತಾ ಇದೆ ಅಂತಲೇ ತಿಳಿಸ್ಬೋದು. ಏನು ಒಟ್ಟು ಕಲೆಕ್ಷನ್ ನಮ್ಮ ಬೈರತಿ ರಣಗಲ್ ಎಲ್ಲ ಹೊರರಾಜ್ಯದ ನಮ್ಮ ಕರ್ನಾಟಕದ್ದು ಎಲ್ಲ ಸೇರಿ ಐವತ್ತಾರು ಕೋಟಿ ಮೂಲಗಳ ಪ್ರಕಾರ ತಿಳಿದು ಬಂದಿದೆ. ಐವತ್ತಾರು ಕೋಟಿಯಿಂದ ಮುನ್ನುಗ್ತಿದೆ. ಅಂದಾಜು ಇನ್ನೂ ಎಷ್ಟು ಕೋಟಿ ಮಾಡುತ್ತೆ ಅನ್ನೋದು ನೋಡಬೇಕು. ಇನ್ನು ಸದ್ಯಕ್ಕೆ ಐವತ್ತು ದಿನ ಹತ್ತ ಸಾಕ್ತಿರುವಂಥ ಚಿತ್ರ ನಮ್ಮ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವ್ರದ್ದು ಅಂತಲೇ ಹೇಳ್ಬೋದು. ಎಲ್ಲ ಚಿತ್ರ ಸಿನಿಮಾಗಳಿಗೆ ಒಂಥರ ಟಕ್ಕರ್ ಕೊಡ್ತಿರುವಂತಹ ಚಿತ್ರನೇ ಬೈರತಿ ರಣಗಲ್. ಸೊ ನಿಮಗೆ ಏನು ಇತ್ತೀಚೆಗೆ ಪುಷ್ ಪುಷ್ಪ ಟೂ ಆಗಿರ್ಬೋದು, ಅದಕ್ಕೂ ಕಾಂಪಿಟೇಷನ್ ಮಾಡಿ ಆ ಥಿಯೇಟ್ರ್ಗಳನ್ನು ಉಳಿಸ್ಕೊಂಡು ಮುನ್ನುಗ್ತಿರುವಂಥ ಚಿತ್ರನೇ ನಮ್ಮ ಬೈರತಿ ರಣಗಲ್ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅದ್ಭುತವಾದಂಥ ಒಂದು ನಟನೆಗೆ ಎಲ್ಲ ನಮ್ಮ ಕರ್ನಾಟಕದ ಮಹಿಳೆಯರು ಸಹ ಫಿಲಮ್ ನೋಡಿ ಕೂತು ನೋಡ್ತಾ ಇದ್ದಾರೆ ಫ್ಯಾಮಿಲಿ ಸಮೇತನೇ ಅನ್ಬೋದು. ಯಾಕಂದರೆ ರೀಸೆಂಟಾಗಿ ಒಂದು ಬೆಂಗಳೂರಲ್ಲಿ ಭಾರತಿ ರಣಗಲ್ ಸಾರಿ ಭಾರತಿ ಥಿಯೇಟ್ರಲ್ಲಿ ಗಾರ್ಮೆಂಟ್ಸ್ ಮಹಿಳೆಯರೇ ಒಂದು ಫುಲ್ಲು ಒಂದು ಥಿಯೇಟ್ರ್ ಬುಕ್ ಮಾಡಿದ್ದಾರೆ. ಅಂದರೆ ಎಷ್ಟು ಸುಮಾರು ಒಂದು ನಾನ್ನೂರೈವತ್ತು ಐನೂರು ಸೀಟ್ಗಳನ್ನ ಬುಕ್ ಮಾಡಿದ್ದಾರೆ. ಒಂದು ಮಹಿಳೆಯರೇ ಫುಲ್ಲು ಫ್ಯಾಮಿಲಿ ಏನಿದೆಯೋ ಮಹಿಳೆಯರೇ ಗಾರ್ಮೆಂಟ್ಸ್ ಮಹಿಳೆಯರು ಥಿಯೇಟರ್ ಬುಕ್ ಮಾಡಿ ನೋಡಿದ್ದಾರೆ. ಅದು ಒಂದು ಗಿನ್ನಿಸ್ ದಾಖಲೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಮಹಿಳೆಯರೇ ಸೇರ್ಕೊಂಡು ಫಿಲಮ್ಮು ಒಂದು ಥಿಯೇಟ್ರ್ ಒಂದು ಶೋನ ಬುಕ್ ಮಾಡ್ಕೊಂಡು ನೋಡಿರೋದು ಅಂದರೆ ಅದು ಥಿಯೇಟ್ರು ಟಿಕೆಟೇ ಸಿಗ್ತಾ ಇಲ್ಲ ಅವತ್ತು, ಸೋಲ್ಡ್ ಔಟ್ ಆಗ್ಬಿಟ್ಟಿದೆ. ಅಷ್ಟು ಮಹಿಳೆಯರು ಫುಲ್ಲು ಟಿಕೆಟ್ ಬುಕ್ ಮಾಡಿರುವಂತಹ ಒಂದು ಘಟನೆ ನಡೆದಿತ್ತು. ಅದು ಜಾಲಹಳ್ಳಿ ಕ್ರಾಸ್ ಹತ್ರ ಇರುವಂತಹ ಆ, ಭಾರತಿ ಥಿಯೇಟ್ರ್ ಹತ್ರ. ಯಾಕೆಂದರೆ ಅವತ್ತು ನಾನು ವಿಸಿಟ್ ಮಾಡಿದ್ದೆ ಅಲ್ಲಿಗೆ. ವಿಸಿಟ್ ಮಾಡಿದಾಗ ತುಂಬ ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಇದೊಂಥರ ಗಿನ್ನಿಸ್ ರೆಕಾರ್ಡ್ ಅಂತ. ಯಾಕೆಂದರೆ ಒಂದು ಎಲ್ಲ ಮಹಿಳೆಯರು, ಒಂದು ಗಾರ್ಮೆಂಟ್ಸ್ ಜನ ಫುಲ್ ಅದರೊಳಗೆ ಥಿಯೇಟ್ರಲ್ಲಿ ಕೂತಿದ್ದಾರೆ ಅಂದರೆ ತುಂಬ ಖುಷಿ ಆಯಿತು ನಮಗೂ ಅಲ್ಲಿ ನೋಡಿ. ಈ ಥರ ಫಿಲಮ್ಗಳು ಇತ್ತೀಚೆಗೆ ಒಂದು ವರ್ಷದಿಂದ ಯಾವ ಚಿತ್ರಗಳು ಅಷ್ಟು ಓಡ್ತಿರ್ಲಿಲ್ಲ. ಯಾವುದೋ ಒಂದು ಗಣೇಶದೊಂದು ಬಂದಿತ್ತು ಅಷ್ಟೇ. ಅದು ಬಿಟ್ಟರೆ ನೆಕ್ಸ್ಟು ಈ ವರ್ಷದ block buster movie, highest movie ಅಂದರೆ ನಮ್ಮ ಶಿವರಾಜ್ ಕುಮಾರ್ ಸರ್ ಅವರ ಬೈರತಿ ರಣಗಲ್ ಅಂತಲೇ ತಿಳಿಸ್ಬೋದು. ಅಷ್ಟು ಫಿಲಮ್ ಅಷ್ಟು ಚೆನ್ನಾಗಿದೆ. ಅದು ಗೀತಾ ಬ್ಯಾನರ್, ಅವ್ರ ಬ್ಯಾನರ್ದೇ ಇದು ಚಿತ್ರ ಒಂದು ಉತ್ತಮವಾದಂಥ ಚಿತ್ರ ಆಗಿರ್ಬೋದು. ಈಗ ವೇದ ಫಸ್ಟ್ ಫಿಲಮ್, ಸೆಕೆಂಡು ಇದು ಅದ್ಭುತವಾದಂಥ ಚಿತ್ರ. ಫ್ಯಾಮಿಲಿ ಆಡಿಯನ್ಸ್ ಈಗ ಏನು ಪಾರ್ವತಮ್ಮ ರಾಜ್ಕುಮಾರ್ ಏನು ಒಂದು ಬ್ಯಾನರ್ ಇತ್ತು, ಅದೇ ಥರನೇ ಇದನ್ನು ಬೆಳೀಲಿ ಚೆನ್ನಾಗಿ. ಯಾಕೆಂದರೆ ಆ ಥರ ಫಿಲಮ್ ಇವ್ರು ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಶಿವರಾಜ್ಕುಮಾರ್ ಸರು ಅಂತ ಹೇಳ್ತಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ. ಶಿವರಾಜ್ ಕುಮಾರ್ ಅಭಿಮಾನಿಗಳಿಗೆ ಒಂದು ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.